ಎಲ್ಲರಿಗೂ ನಮಸ್ಕಾರ. India versus England fourth test day two England ಕಡೆ ಹೋಗಿದೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ ಇಂಗ್ಲೆಂಡು. ಮೊದಲು ಬೌಲಿಂಗ್ನಲ್ಲಿ ಸಖತ್ತಾಗಿ ಹಾಕಿದ್ರೆ ಆಮೇಲೆ ಬ್ಯಾಟಿಂಗ್ನಲ್ಲಿ ಸಖತ್ತಾಗಿ ಆಡಿದ್ದಾರೆ. ಸೊ ಇನ್ನೂರ ಇಪ್ಪತ್ತೈದಕ್ಕೆ ಎರಡರಲ್ಲಿದ್ದಾರೆ ಇವತ್ತಿನ ಡೇ ಮುಗಿಯೋ ತನಕ. ಸೊ ನೂರ ಮೂವತ್ತ್ಮೂರು ರನ್ನಿಂದ ಹಿಂದಿದ್ದಾರೆ ಅಷ್ಟೇ. ಸೊ ಇನ್ನೂ ಕೂಡ ತುಂಬಾ ಬ್ಯಾಟಿಂಗ್ ಬರೋದು ಬಾಕಿ ಇದೆ. ಸೊ ಸಖತ್ ಪೊಸಿಷನ್ನಲ್ಲಿದ್ದಾರೆ ಇಂಗ್ಲೆಂಡು. ಸೊ ನಾಳೆ ಕಮ್ಬ್ಯಾಕ್ ಮಾಡಬೇಕಾಗತ್ತೆ ಇಂಡಿಯಾ ಖಂಡಿತವಾಗ್ಲೂ. ಸೊ ಒಳ್ಳೆ ರನ್ ರೇಟಲ್ಲೂ ಕೂಡ ಹೊಡಿತಾ ಇದ್ದಾರೆ, four point eight nine run ರೇಟ್ನಲ್ಲಿ ಹೊಡಿತಾ ಇದ್ದಾರೆ. ಸೊ ನಾಳೆ ಇಂಡಿಯಾದಿಂದ ಕಮ್ಬ್ಯಾಕ್ ಬರಲೇಬೇಕಾಗತ್ತೆ, ಇಲ್ಲಾಂದರೆ ಇಂಗ್ಲೆಂಡ್ ಕಡೆ ಹೋಗ್ಬಿಡುತ್ತೆ ಮ್ಯಾಚು. ಸೊ ರಿಷಬ್ ಪಂತ್ ಅವರು ಕೂಡ ಸಖತ್ತಾಗಿ ಸಾಥ್ ಕೊಟ್ಟರು ಅಂತಲೇ ಹೇಳ್ಬೋದು. ಇಂಜುರಿ ಆಗಿದ್ರು ಕೂಡ ಸೊ ಒಂದು ಪಾರ್ಟ್ನರ್ಶಿಪ್ನಲ್ಲಿ ಇನ್ವಾಲ್ವ್ ಆಗಿದ್ರು. ಸೊ ಫಿಫ್ಟಿ ಕೂಡ ಗಳಿಸ್ತಾರೆ ಈ ಮ್ಯಾಚ್ನಲ್ಲಿ. ಸೊ ಇಂಜುರಿ ಆಗಿದ್ರು ಕೂಡ ಲೆಕ್ಕಿಸದೆ ಬಂದಿದ್ರು ರಿಷಬ್ ಪಂತ್ ಅವರು. ಸೊ ಫ್ರ್ಯಾಕ್ಚರ್ ಆಗಿತ್ತು, ಆದರೂ ಕೂಡ ಸಖತ್ತಾಗಿ ಫೈಟ್ ಬ್ಯಾಕನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಸ್ಟ್ಯಾಂಡಿಂಗ್ ಓವೇಷನ್ ಕೂಡ ಸಿಕ್ತು ಕ್ರೌಡ್ನಿಂದ. ಸೊ ಅದು ಡಿಸರ್ವ್ ಏನೇ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಠಾಕೂರ್ ಮತ್ತು ಜಡೇಜಾ ಮ್ಯಾಚನ್ನು ಸಖತ್ ಡೇ ನಿನ್ನೆ ದಿನವನ್ನು ಮುಗಿಸಿದ್ರು. ಸೊ ಅವತ್ತು ಇವತ್ತು ಆ ಪಾರ್ಟ್ನರ್ಶಿಪ್ ಮತ್ತೊಮ್ಮೆ ಮುಂದುವರಿಸೋದಕ್ಕೆ ಆಗೋದಿಲ್ಲ, ಯಾಕಂದರೆ ಜೋಫ್ರಾ ಆರ್ಚರ್ ಜಡೇಜಾ ಅವರನ್ನ ಬೇಗ ಔಟ್ ಮಾಡ್ತಾರೆ. ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಅವರನ್ನು ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಇಂಡಿಯಾ ಐದನೇ ವಿಕೆಟನ್ನು ಬೇಗ ಕಳ್ಕೊಂಡು ಬಿಡುತ್ತೆ. ಸೊ ಅದಾದ ಬಳಿಕ ಠಾಕೂರ್ ಮತ್ತು ವಾಷಿಂಗ್ಟನ್ ಸುಂದರ್ ಅವರಿಂದ ಒಂದು ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಚೆನ್ನಾಗಿಯೇ ನೆಗೋಷಿಯೇಟ್ ಮಾಡ್ತಾರೆ, ಸಖತ್ತಾಗಿ ಸ್ವಿಂಗ್ ಎಲ್ಲ ಆಗ್ತಾ ಇತ್ತು ನ್ಯೂ ಬಾಲ್ ಆಗಿರೋದ್ರಿಂದ. ಸೊ ಅದನ್ನು ಸುಂದರ್ ಮತ್ತು ಠಾಕೂರ್ ಸಖತ್ತಾಗಿಯೇ ನೆಗೋಷಿಯೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಸೊ ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಬ್ರೇಕ್ ಮಾಡಿದ್ದು ಅಂದರೆ ಬೆನ್ ಸ್ಟೋಕ್ಸ್ ನಾಯಕ ಅಂತಲೇ ಹೇಳ್ಬೋದು. ಸೊ ಬೆನ್ ಸ್ಟೋಕ್ಸ್ ಅವರು ಅತ್ ಅತ್ಯುತ್ತಮವಾದ ಸ್ಪೆಲ್ಲನ್ನು ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಸ್ಪೆಲ್ ಬಂತು ಬೆನ್ ಸ್ಟೋಕ್ಸ್ ಅವರಿಂದ. ಮೊದಲು ಠಾಕೂರ್ ಅವರನ್ನು ಔಟ್ ಮಾಡಿದ್ರೆ ಅದಾದ ಬೆನ್ನಲ್ಲೇ ವಾಷಿಂಗ್ಟನ್ ಸುಂದರ್ ಅವ್ರನ್ನು ಕೂಡ ಔಟ್ ಮಾಡ್ತಾರೆ. ಸೊ ಅವರು ಔಟ್ ಆದ ಬೆನ್ನಲ್ಲೇ ಬೇಗ ವಿಕೆಟ್ಗಳು ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಠಾಕೂರ್ ಔಟ್ ಆದ ಬೆನ್ನಲ್ಲೇ ರಿಷಬ್ ಪಂತ್ ಅವರು ಬರ್ತಾರೆ. ಸೊ ಇದು ಸಖತ್ ಇಂಪ್ರೆಸಿವ್ ಹಾಗೆಯೇ ಇನ್ಸ್ಪೈರಬಲ್ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಕಾಲಿಗೆ ಇಂಜುರಿ ಆಗಿದ್ರು ಕೂಡ, ಒಂದು ಇನ್ಫ್ಯಾಕ್ಟ್ ಫ್ರ್ಯಾಕ್ಚರ್ ಆಗಿದೆ, ಆದರೂ ಕೂಡ ಲೆಕ್ಕಿಸದೆ ಟೀಮ್ಗೋಸ್ಕರ ಆಡೋದಕ್ಕೆ ಬಂದಿದ್ರು ಪಂತ್ ಅವರು. ಸೊ ಇನ್ಫ್ಯಾಕ್ಟ್ ಸಖತ್ತಾಗಿಯೇ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ವಾಷಿಂಗ್ಟನ್ ಸುಂದರ್ ಅವರ ಜೊತೆ ಇಪ್ಪತ್ತ್ಮೂರು ರನ್ಗಳ ಪಾರ್ಟ್ನರ್ಶಿಪ್ನಲ್ಲೂ ಕೂಡ ಇನ್ವಾಲ್ವ್ ಆಗ್ತಾರೆ. ಸೊ ಅದಾದ ಬಳಿಕ ಒಂದೆರಡು ಸಿಕ್ಸ್ ಸಿಕ್ಸರ್ಗಳನ್ನು ಕೂಡ ಬಾರಿಸ್ತಾರೆ ಪಂತ್ ಅವರು. ಸೊ ಇದರೊಂದಿಗೆ ಫಿಫ್ಟಿ ಕೂಡ ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ರಿಷಬ್ ಪಂತ್ ಅವರು. ಸೊ ಕೊನೆಯಲ್ಲಿ ಯಾರು ಕೂಡ ಸಾಥ್ ಕೊಡೋದಿಲ್ಲ. ಸೊ ಔಟ್ ಔಟ್ ಆಗ್ತಾರೆ ಪಂತ್ ಕೂಡ. ಸೊ ಜೋಫ್ರಾ ಆರ್ಚರ್ ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಬೋಲ್ಡ್ ಮಾಡ್ತಾರೆ. ಸ್ಟಂಪೇ ಹಾರೋಯ್ತು, ಆ ಲೆವೆಲ್ಗೆ ಇತ್ತು ಆ ಬಾಲು. ಸೊ ಇದರೊಂದಿಗೆ ಭಾರತದ ಇನ್ನಿಂಗ್ಸ್ ಕೊನೆ ಆಗುತ್ತೆ ಮುನ್ನೂರ ಐವತ್ತೆಂಟು ರನ್ಸ್ಗಳಿಗೆ. ಸೊ ಓವರ್ ಕಾಸ್ಟ್ ಕಂಡೀಷನ್ನಲ್ಲಿ ಈ ಸ್ಕೋರ್ ಸಖತ್ತಾಗಿ ಇದೆ ಅನ್ನುವಷ್ಟರಲ್ಲಿ so England opener bat opening ಬ್ಯಾಟರ್ಸ್ಗಳು ಸಖತ್ತಾಗಿಯೇ start ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಓಪ್ನಿಂಗ್ ಪಾರ್ಟ್ನರ್ಶಿಪ್ಪೇ ಸಖತ್ತಾಗಿ ಬಂತು ಇಂಗ್ಲೆಂಡ್ ಕಡೆ. ಸೊ ಅದು ಕೂಡ ಆ ಬ್ಯಾಸ್ ಬಾಲ್ ಅಂತ ಏನು ಹೇಳ್ತೀವಿ, ಐದು ರನ್ ರೇಟ್ನಲ್ಲೇ ಬಂತು, ಬ್ಯಾಸ್ ಬಾಲ್ ರೀತಿಯಲ್ಲೇ ಆಡಿದ್ರು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಸ್ವಲ್ಪ ಫ್ಲ್ಯಾಟ್ ಆದಾಗೂ ಕೂಡ ಅನಿಸ್ತು ವಿಕೆಟು ಬಿಸಿಲು ಬಂದಿರೋದ್ರಿಂದ. ಸೊ ಇಂಡಿಯಾ ಆಡಬೇಕಾದ್ರೆ ಕ್ಲೌಡಿ ವೆದರ್ ಇತ್ತು, ಅದು ಇಂಗ್ಲೆಂಡ್ ಆಡಬೇಕಾದ್ರೆ ಸಂಪೂರ್ಣವಾಗಿ ಹೋಗ್ಬಿಡ್ತು ಅಂತಲೇ ಹೇಳ್ಬೋದು. ಸೊ ಅಲನ್ ಬ್ರೇಕ್ಗಿಂತ ಮೊದಲೇನು ಸಣ್ಣ ಮಳೆ ಬಂದಿತ್ತು, ಅದರಿಂದ ಸ್ವಲ್ಪ ಕ್ಲಿಯರ್ ಸ್ಕೈಸ್ಗಳು ಸಿಕ್ತು. ಆಮೇಲೆ ಬ್ಯಾಟಿಂಗ್ ಮಾಡೋದು ಆಡೋದಕ್ಕೂ ಕೂಡ ಅನುಕೂಲ ಆಯಿತು ಬಿಸಿಲು ಬಂದಿರೋದ್ರಿಂದ ಇಂಗ್ಲೆಂಡ್ ಓಪನರ್ಸ್ಗಳಿಗೆ. ಸೊ ಇದರೊಂದಿಗೆ ಅದ್ಭುತವಾದ ಓಪನಿಂಗ್ ಜೊತೆ ಆಟ ಸಿಗುತ್ತೆ ಇಂಗ್ಲೆಂಡ್ಗೆ. ನೂರ ಅರವತ್ತಾರು ರನ್ಗಳ ಬೃಹತ್ ಜೊತೆ ಆಟದೊಂದಿಗೆ ಮುನ್ನುಗ್ತಾ ಇದ್ರು. ಸೊ ಇದಕ್ಕೆ ಬ್ರೇಕ್ ಥ್ರೂ ಕೊಟ್ಟಿದ್ದು ಅಂದರೆ ರವೀಂದ್ರ ಜಡೇಜಾ ಅವರು. ಸರ್ಪ್ರೈಸಿಂಗ್ಲಿ ಸಖತ್ ಬಾಲಿಂಗ್ ಹಾಕ್ತಾರೆ, ಹಾಗೆಯೇ ಸ್ಪಿನ್ನರ್ಸ್ ಬ್ರೇಕ್ ಥ್ರೂ ತಂದು ಕೊಟ್ಟಿದ್ದಾರೆ. ಅದಾದ ಬಳಿಕ ಡಕೆಟ್ ಅವರು ಕೂಡ ಔಟ್ ಆಗ್ತಾರೆ. ಸೊ ಎರಡು ವಿಕೆಟ್ಗಳು ಸ್ವಲ್ಪ ಬೇಗ ಬರುತ್ತೆ ಆಮೇಲೆ. ಸೊ ಇದರೊಂದಿಗೆ ಇನ್ನೊಂದು ಎರಡು ವಿಕೆಟ್ ಬರುತ್ತೆ ಅನ್ನೋಷ್ಟರಲ್ಲಿ ಪೋಪ್ ಮತ್ತು ರೂಟ್ ಚೆನ್ನಾಗಿಯೇ ಇವತ್ತಿನ ದಿನವನ್ನು ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನೂರ ಇಪ್ಪತ್ತೈದಕ್ಕೆ ಎರಡರಲ್ಲಿದ್ದಾರೆ ಇಂಗ್ಲೆಂಡ್ ಇವತ್ತು ದಿನ ಎಂಡ್ ಆಗೋ ಥರ ಹೊತ್ತಿಗೆ. ಸೊ ನೂರ ಮೂವತ್ತ್ಮೂರು ರನ್ಗಳಿಂದ ಹಿಂದಿದ್ದಾರೆ ಅಷ್ಟೇ. ಸೊ ವಿಕೆಟ್ಸ್ಗಳು ಇದೆ, ರೂಟ್ ಇದ್ದಾರೆ, ಹಾಗೆಯೇ ಇನ್ನೂ ಕೂಡ ಬ್ಯಾಟ್ಸ್ಮನ್ಗಳು ಬರೋದಕ್ಕಿದ್ದಾರೆ. ಸೊ ಹಾಗಾಗಿ ಒಳ್ಳೆ ಪೊಸಿಷನ್ನಲ್ಲಿ ಇಂಗ್ಲೆಂಡ್ ಇದ್ದಾರೆ ಅಂತಲೇ ಹೇಳ್ಬೋದು. ಭಾರತ ಒಳ್ಳೆ ಪೊಸಿಷನ್ಗೆ ಬರ್ಬೋದು ಯಾವಾಗ ಅಂದರೆ ನಾಳೆ ಬೇಗ ವಿಕೆಟ್ಸನ್ನು ತೆಗೆದ್ರೆ ಮಾತ್ರ, ಇಲ್ಲಾಂದರೆ ಇಂಗ್ಲೆಂಡ್ ತಮ್ಮ ಕಡೆ ಮ್ಯಾಚನ್ನು ತೊಗೊಂಡೋಗ್ಬಿಡ್ತಾರೆ ಖಂಡಿತವಾಗ್ಲೂ. ಸೊ ನೋಡೋಣ, ಹೋಪ್ ಫಾರ್ the best. ನಾಳೆ ಬೆಳಗಿನ ಸೆಷನ್ನಲ್ಲಿ ಯಾರಾದರೂ ಮ್ಯಾಜಿಕ್ ಮಾಡ್ತಾರಾ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ಇವತ್ತಿನ ದಿನದ ಸಣ್ಣ ಹೈಲೈಟ್ಸು. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.